ಬೆಳಗಾವಿಯಲ್ಲಿ ಮತ್ತೆ ಮರಾಠಿ ಪುಂಡರ ಹಾವಳಿ ಮಿತಿ ಮೀರ್ತಾನೆ ಇದೆ. ಕನ್ನಡ ಮಾತನಾಡಿದ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಮಾಡಿ ಮತ್ತೆ ಖ್ಯಾತ ತೆಗೆದಿದ್ದಾರೆ.
ಅಂತಂದ್ರೆ ಏ ನಿಮ್ ಮರಾಠಿ ಮರಾಠಿ ಕಲಿಬೇಕು, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ.
ನಮ್ಮ ಕನ್ನಡ ನೆಲದಲ್ಲಿ ನಮ್ಮವರಿಗೆ ರಕ್ಷಣೆ ಇಲ್ಲದಂತಾಗಿದೆ. ನಿತ್ಯ ಪರಭಾಷಿಕರ ದರ್ಪ, ದೌರ್ಜನ್ಯ ಎಲ್ಲೇ ಮೀರ್ತಿದೆ. ಕರುನಾಡಿನ ಅನ್ನ ತಿಂದು ನೀರು ಕುಡಿದು ಬದುಕ್ತಿದ್ರು ನಮ್ಮ ಮೇಲೆ ಅಟ್ಟಹಾಸ ಮೆರೀತಿದ್ದಾರೆ. ಅದರಲ್ಲೂ ಬೆಳಗಾವಿಯಲ್ಲಿ ಮರಾಠಿ ಪುಂಡರ ಹಾವಳಿ ಮಿತಿ ಮೀರ್ತಿದೆ. ಕನ್ನಡ ಅಂದ್ರೆ ಉರಿದುರಿದು ಬಿದ್ದು ಖ್ಯಾತೆ ತೆಗೀತಿದ್ದಾರೆ. ಬಸ್ ಕಂಡಕ್ಟರ್ ಕನ್ನಡ ಮಾತನಾಡಿದ್ದಕ್ಕೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಕನ್ನಡ ಮಾತನಾಡಿದ್ದಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆ. ಮರಾಠಿ ಮಾತನಾಡುವಂತೆ ಪುಂಡರ ಅಟ್ಟಹಾಸ. ನೋಡಿ ಹೇಗೆ ಹೊಡೀತಿದ್ದಾರೆ ಅಂತ. ಅನ್ನ ಹಾಕಿದ ನಾಡಿಗೆ ದ್ರೋಹ ಬಗೆಯೋದು ಅಂದ್ರೆ ಇದೆ. ಕರ್ನಾಟಕದಲ್ಲೇ ಜೀವಿಸ್ತಿದ್ರು ಈ ಪುಂಡರಿಗೆ ಮರಾಠಿ ಭಾಷೆ ಮೇಲೆ ಮೋಹ. ಕಿಡಿಗೇಡಿಗಳ ಕೈಯಲ್ಲಿ ಏಟು ತಿಂದ ನಿರ್ವಾಹಕನ ಹೆಸರು ಮಹದೇವಪ್ಪ. ಸತತ ಹದಿನೆಂಟು ವರ್ಷದಿಂದ ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇಂದು ಬೆಳಗಾವಿಯಿಂದ ಸುಳೇಬಾವಿ ಕಡೆಗೆ ಬಸ್ ಹೊರಟಿತ್ತು. ಕಂಡಕ್ಟರ್ ಎಲ್ಲರಿಗೂ ಟಿಕೆಟ್ ಕೊಡ್ತಾ ಹೋಗ್ತಿದ್ರು. ಈ ವೇಳೆ ಒಂದು ಸೀಟಲ್ಲಿ ಒಂದು ಹುಡುಗ ಹುಡುಗಿ ಕೂತಿದ್ರು. ಟಿಕೆಟ್ ಕೇಳಿದ್ರೆ ಹುಡುಗಿ ಎರಡು ಟಿಕೆಟ್ ಕೊಡಿ ಅಂದಿದ್ದಾಳೆ. ಇದರಿಂದ ಯಾರೋ ಇನ್ನೊಬ್ಬ ಮಹಿಳೆ ಇರಬೇಕು ಅಂತ ಎರಡು ಫ್ರೀ ಟಿಕೆಟ್ ಕೊಟ್ಟು ಎಲ್ಲಿ ಇನ್ನೊಬ್ರು ಅಂದ್ರೆ ಪಕ್ಕದಲ್ಲಿದ್ದ ಹುಡುಗನನ್ನ ತೋರಿಸಿದ್ದಾಳೆ. ಹಾಗಾಗಿ ಫ್ರೀ ಟಿಕೆಟ್ ಹುಡುಗರಿಗೆ ಕೊಟ್ರೆ ನಾನ್ ಸಸ್ಪೆಂಡ್ ಆಗ್ತೀನಿ ಅಂದಿದ್ದಾರೆ. ಈ ವೇಳೆ ಕನ್ನಡ ಮಾತನಾಡಬೇಡ, ಮರಾಠಿ ಮಾತಾಡು ಅಂತ ಕಂಡಕ್ಟರ್ಗೆ ಆವಾಜ್ ಹಾಕಿದ್ದಾರೆ.
ಇದು ಮರಾಠಿ ಸರ್, ನನಗೆ ಮರಾಠಿ ಬರಲ್ಲ, ಕನ್ನಡದೊಳಗೆ ಹೇಳಮ್ಮ ಅಂತಂದ್ರೆ ಏ ನಿಮ್ ಮರಾಠಿ ಮರಾಠಿ ಕಲಿಬೇಕು, ಹಾ ಹಿಂಗ ಹೆಂಗ್ ಮಾಡ್ತೀನಿ ನೀನು ಅಂತೇಳಿ ಮರಾಠಿ ಒಳಗೆ ನನಗೆ ಬೈದ್ಲು. ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನ ಊರಿಗೆ ಬರ್ಲಿ, ಬಾಳೆಕುಂದ್ರಿಗೆ ಬರ್ಲಿ ಅಟ್ ಎಷ್ಟು ಅನುಗ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್. ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ. ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ. ಹಾ ಏ ನೀನು ಮರಾಠಿ ಮಾತಾಡೋಕೆ ಅಲ್ಲದು ಮರಾಠಿನೇ ಸರ್, ಕೇಳ್ಬೇಕಲ್ಲ, ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಕೇಳ್ಬೇಕಾ ಬೇಡವಾ?
ಯಾವಾಗ ಕಂಡಕ್ಟರ್ ನನಗೆ ಮರಾಠಿ ಬರಲ್ಲ ಅಂದ್ರು ಪುಂಡರ ಗ್ಯಾಂಗ್ ಕರೆಸಿದ್ದಾನೆ. ಬಾಳೆಕುಂದ್ರಿ ಬಳಿ ಬಸ್ ಬರ್ತಿದ್ದಂತೆ ಬಸ್ ಅಡ್ಡಗಟ್ಟಿ ನಿರ್ವಾಹಕನಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಗಂಭೀರ ಗಾಯಗೊಂಡ ಕಂಡಕ್ಟರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕೂಡಲೇ ಆಸ್ಪತ್ರೆಗೆ ಭೇಟಿ ನೀಡಿದ ಡಿಸಿಪಿ ರೋಹನ್ ಜಗದೀಶ್ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂದ್ರು.
ಆ, ಈ ನಿಟ್ಟಲ್ಲಿ ಆಗಲೇ ಸ್ಟೇಟ್ಮೆಂಟ್ ಕೂಡ ತೊಗೊಂಡಿದ್ದೀವಿ ಮತ್ತು ಮಾರಿಯಾಳ್ ಪೊಲೀಸ್ ಸ್ಟೇಷನಲ್ಲಿ ಪ್ರಕರಣ ದಾಖಲು ಮಾಡ್ತೀವಿ ಮತ್ತು ಈ ಹುಡುಗರ ಮೇಲೆ ನಾವು ದಸ್ತಗಿರಿ ಮಾಡಿ ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ. ಆ, ಹೆಚ್ಚಾಗಿ ಹಲ್ಲೆ ಆಗಿರೋದು ನಮ್ಮ ಕಂಡಕ್ಟರ್ ಮೇಲೆ ಆಗಿರುತ್ತೆ. ಅವ್ರು ಇವಾಗ ಚಿಕಿತ್ಸೆ ಪಡಿತಿದ್ದಾರೆ. ಡ್ರೈವರ್ಗೂ ಸಣ್ಣ ಪುಟ್ಟ ಗಾಯ ಆಗಿದೆ.
ಮರಾಠಿ ಪುಂಡರು ನಡೆಸಿದ ದೌರ್ಜನ್ಯದ ಬಗ್ಗೆ ಕನ್ನಡ ಪರ ಹೋರಾಟಗಾರರು ತೀವ್ರವಾಗಿ ಖಂಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಆರೋಪಿಗಳನ್ನು ತಕ್ಷಣ ಬಂಧನ ಮಾಡದೇ ಇದ್ರೆ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಒಟ್ನಲ್ಲಿ ಕನ್ನಡ ನೆಲದಲ್ಲಿ ಮರಾಠಿ ಪುಂಡರ ಹುಚ್ಚಾಟ ಮಿತಿ ಮೀರಿದೆ. ಕನ್ನಡದ ಅನ್ನ ತಿಂದು ಅಟ್ಟಹಾಸ ಮೆರೆಯೋ ಇಂಥ ಕಿಡಿಗೇಡಿಗಳಿಗೆ ತಕ್ಕ ಪಾಠ ಕಲಿಸಬೇಕಿದೆ. Chandrakant Sugandhi, news eighteen, Belagavi.